ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋ ನಾವು ಮಾತಾಡ್ತಕ್ಕಂಥದ್ದು ಏನು ಅಂತಂದರೆ, ನಾವು ತುಂಬ ಫೇಲ್ಯೂರ್ಸ್ನ ಫೇಸ್ ಮಾಡ್ತಾನೆ ಇರ್ತೀವಿ. FAILURES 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 ಏನಾರ ಆಗಲಿ ನಾವು ಮುಟ್ಟಿದ್ದೆಲ್ಲ FAILURES ಆಗ್ತಾನೆ ಇರುತ್ತೆ. ನಮ್ಮ ಕೈಲಿ ಏನೂ ಅಚೀವ್ ಮಾಡೋಕ್ಕಾಗ್ತಿಲ್ಲ ಅಂತಕ್ಕಂಥ ಮೈಂಡ್ಸೆಟ್ ತುಂಬ ಜನಕ್ಕಿರುತ್ತೆ. ಅದರಲ್ಲೂ ನಮ್ಮಂಥ ಯಂಗ್ಸ್ಟರ್ಸ್ ಇರ್ತೀವಲ್ಲ, ಈ ಟ್ವೆಂಟಿ ಟು ತರ್ಟಿ ಏಜ್ ಕ್ಯಾಟಗರಿನಲ್ಲಿ, ಇದರಲ್ಲಿ ತುಂಬ ಜನಕ್ಕೆ ಈ ಥರ ಅನ್ನಿಸ್ತಾನೆ ಇರುತ್ತೆ. ಈಗ ಅದಕ್ಕಿಂತ ಬಿಯಾಂಡ್ ಇರ್ತಾರಲ್ಲ ತರ್ಟಿ ಏಜ್ ಮೇಲೆ, ಅವರೆಲ್ಲ ಆಲ್ರೆಡಿ ಒಂದು ಜಾಬ್ನಲ್ಲಿ ಇರ್ತಾರೆ, ಫ್ಯಾಮಿಲಿನಲ್ಲಿ ಇರ್ತಾರೆ, ಏನೋ ಒಂದು ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಸೈಕಲ್ನಲ್ಲಿ ಅವ್ರು ಆಲ್ರೆಡಿ ಎಂಟರ್ ಆಗಿದ್ದಾರೆ, ಹೋಗ್ತಾ ಇರ್ತಾರೆ. ಬಟ್ ನಮಗೆ ಹೇಗೆ ಅನ್ನಿಸ್ತಾ ಇರುತ್ತೆ ಅಂದರೆ, ನಾವು ಏನೂ ಅಚೀವ್ ಮಾಡಲ್ವಾ, ನಮ್ಮ ನಮ್ಮ ಲೈಫ್ ಇಷ್ಟೇನಾ, ನಮ್ಮ ನಮ್ಮಂಥ ನನ್ನಂಥ ನನಗೆ ಅನಿಸಿದ ವಿಷಯ ಮಾತ್ರ ಹೇಳ್ಕೊಳ್ತಾ ಹೋಗ್ತೀನಿ. ತುಂಬ ಜನಕ್ಕೆ ಅನಿಸುತ್ತೋ ಇಲ್ವೋ, ನನಗಂತೂ ಒನ್ ಇಯರ್ ಬ್ಯಾಕ್ ಹೆಂಗೆ ಅನ್ನಿಸ್ತಿತ್ತು ಅಂದರೆ, ನನ್ನಂಥವನ್ನೆಲ್ಲ ವೇಸ್ಟಾ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ವಾ ಅಂತೆಲ್ಲ ಅನ್ನಿಸ್ತಾ ಇತ್ತು. ಯಾಕೆ ನನಗೆ ಮಾತ್ರ ಈ ಥರ ಆಗ್ತಾಯಿದೆ, ಯಾಕೆ ನಾವು ಇಷ್ಟೊಂದು FAILURES, ನಾನು ಮುಟ್ಟಿದ್ದೆಲ್ಲ ಏನೇನೂ ಆಗ್ತಿಲ್ವಲ್ಲ, ಈ ಥರ ತುಂಬ ಫೀಲ್ ಆಗ್ತಾನೆ ಇತ್ತು ನನಗೆ. ಬಟ್ ಅದರಿಂದ ಹೊರಗೆ ಬರಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಿದ್ದೆ. ಅದೇ ಟೈಮ್ನಲ್ಲಿ ನನಗೊಂದು ಕೆಲಸ ಸಿಕ್ತು. ಆ ಕೆಲಸಕ್ಕೆ ಸಿಕ್ಕಾದ್ಮೇಲೆ ಜಾಯಿನ್ ಮಾಡಿಬಿಟ್ಟು, ಜಾಯಿನ್ ಆದಮೇಲೆ ನಾನು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡ್ ಆಗಿಲ್ಲ. ನಾನು ಸಂಪಾದನೆ ಮಾಡ್ತಿದ್ದೀನಿ, ಬಟ್ ಲೈಫಲ್ಲಿ ನಾನು ಏನಾದರೂ ಒಂದು ಮಾಡಬೇಕು, ನನಗೆ ಅಂತ ಏನಾದರೂ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡಬೇಕು, ಏನೂ ಮಾಡೋಕ್ಕಾಗ್ತಿಲ್ಲ ಅಂತಕ್ಕಂಥ ಕ್ವಶನ್ ನನ್ನ ಮೈಂಡಲ್ಲಿ ಕಾಡ್ತಾನೆ ಇತ್ತು. ಅದಕ್ಕೋಸ್ಕರ ನಾನು ತುಂಬ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾ ಇದ್ದೆ. ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಒಂದು ಬುಕ್ನ ಪರ್ಚೇಸ್ ಮಾಡಿ ಬುಕ್ನ ಓದಿದೆ. ಈ ಥರ ಬೇರೆ ಬೇರೆ ಬುಕ್ಸ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನಾನೊಂದು ಗೌರ್ಮೆಂಟ್ ಎಕ್ಸಾಮ್ ಪ್ರಿಪ್ರೇಷನ್ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಅದೂ ಫೇಲ್ಯೂರ್ನಲ್ಲೇ ಎಂಡಪ್ ಆಯಿತು. ಅದಾದಮೇಲೆ ನನಗೆ ಸಿಕ್ಕಿರ್ತಕ್ಕಂಥ ಒಂದು ಆನ್ಸರ್ ಸಿಕ್ತು, ಫೇಲ್ಯೂರ್ಸಿಂದ ಹೇಗೆ ಹೊರಗಡೆ ಬರೋದು, how to achieve something in life. ಈಗ ನಾವು ಝೀರೋನಲ್ಲಿ ಇದ್ದೀವಿ ಅಂದರೆ ಝೀರೋಯಿಂದ ಒನ್ಗೆ ಹೇಗೆ ಬರೋದು, ಒನ್ನಿಂದ ನಾವು ಹಂಡ್ರೆಡ್ಗೆ ಹೋಗೋದು ಬಿಡಿ, ಝೀರೋಯಿಂದ ಒನ್ನಿಗೆ ಹೇಗೆ ಬರೋದು ಅನ್ನೋ ಕ್ವಶನ್ ನನಗೆ ಅನ್ನಿಸ್ತಾನೆ ಇತ್ತು. ಬಟ್ ಈ ಥರ ತುಂಬ ಜನಕ್ಕೆ ಅನ್ನಿಸ್ಬೋದು, ಅದಕ್ಕೆ ಸೊಲ್ಯೂಷನ್ ಸಿಗ್ಬೋದು ಅಂತಲೇ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನನಗೆ ಸಿಕ್ಕಿರ್ತಕ್ಕಂಥ ಆನ್ಸರ್ನ ಇಮಿಡಿಯೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Don't waste our time and your time also. Let's get to the video. ಮೊದಲನೇ ವಿಷಯ ಏನು ಅಂತಂದರೆ, ನಮಗೆ ಫಸ್ಟ್ ಆಫ್ ಆಲ್ ಫೇಲ್ಯೂರ್ ಅಂತ ಯಾಕೆ ಫೀಲ್ ಮಾಡ್ತೀವಿ? ನಾವು ಏನೋ ಒಂದು ಗೋಲ್ನ ಸೆಟ್ ಮಾಡಿ ಅದು ಸಿಗಲಿಲ್ಲ ಅಂದರೆ ನಾವು ಫೇಲ್ಯೂರ್ ಅಂತ ಫೀಲ್ ಮಾಡ್ತೀವಿ, ಕರೆಕ್ಟಾ? ಅಥವಾ ಅದು ಸಿಕ್ಬಿಟ್ರೆ ನಮಗೆ ಸಕ್ಸಸ್ಫುಲ್ ಅಂತ ಫೀಲ್ ಮಾಡ್ತೀವಿ. But this is not right way. ಯಾಕಂತಂದರೆ ನಾವು ಏನೋ ಒಂದು ಸಿಗಲಿಲ್ಲ ಅಂದರೆ, ನಾವೇನೋ ಒಂದು ಸೆಟ್ ಮಾಡಿ ಸಿಗಲಿಲ್ಲ ಅಂದರೆ ಅದು that is not a failure. ಕಂಪ್ಲೀಟಾಗಿ ನಾವೇ ಫೇಲ್ಯೂರ್ ಅಂತ ಏನಿಲ್ಲ. ನಾವು ಡಿಫ್ರೆಂಟ್ ಥಿಂಗ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾನೆ ಇರಬೇಕು, ಡಿಫ್ರೆಂಟ್ ಥಿಂಗ್ಸ್ನ ಟ್ರೈ ಮಾಡ್ತಾನೆ ಇರಬೇಕು. ಈಸಿಯಾಗಿ ನಾವು ಬಿಡಲೇಬಾರ್ದು. Minimum one year minimum one year ಅಷ್ಟಾದರೂ ಟೈಮ್ ಇಟ್ಟು ನಾವು ಟ್ರೈ ಮಾಡ್ತಾನೆ ಇರಬೇಕು. ಒಂದು ಸಿಸ್ಟಮ್ ಅಂತ ಹೇಳ್ತಾರೆ, ಇದೇ ಇಂಪಾರ್ಟೆಂಟ್ ವಿಷಯ. ನನಗೆ ಸಿಕ್ಕಿರ್ತಕ್ಕಂಥ ಆನ್ಸರ್ ಕೂಡ ಇದೇನೆ. ನಾನು ತುಂಬ ಕನ್ಫ್ಯೂಸ್ಡ್ ಆಗಿಲ್ಲ ಇವಾಗ, ಮುಂಚೆ ತುಂಬ ಕನ್ಫ್ಯೂಸ್ಡ್ ಆಗಿದ್ದೆ. ಬಟ್ ಇವಾಗ ನನಗೆ ಅಂತ ಒಂದು ಕ್ಲಾರಿಟಿ ಇದೆ. ಇದು ಹೇಗೆ ಸಿಕ್ತು ಅಂತಂದರೆ ಈ ಒಂದು ಸಿಸ್ಟಮ್ ಮುಖಾಂತರ. ಸಿಸ್ಟಮ್ ಅಂದರೆ ಏನು? ಫಸ್ಟ್ ಆಫ್ ಆಲ್ ನಾವು ಒಂದು ಗೋಲ್ನ ಸೆಟ್ ಮಾಡ್ತೀವಲ್ಲ, ಅದನ್ನೇ ಪ್ರಾಪರಾಗಿ ಈ ಟೈಮ್ನಲ್ಲಿ ಇಷ್ಟಿಷ್ಟು ಮಾಡ್ಕೊಂಡು ಹೋಗ್ತೀನಿ, ಈ ಥರ ನಾವೇನೇ ಡಿವೈಡ್ ಮಾಡಿಬಿಡ್ಬೇಕು. ಕಂಪ್ಲೀಟಾಗಿ ಅದನ್ನು ಮಾಡಿ ಮುಗಿಸ್ತೀನಿ, ಅದು ಸಿಕ್ಬಿಡ್ಲಿ ಅಂತ ನಾವು ಆಸೆ ಪಡೋದಕ್ಕಿಂತ ಆ ಸಿಸ್ಟಮ್ನ ಫಾಲೋ ಮಾಡ್ತಾ ಇರಬೇಕು. ಇದನ್ನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಏನಂತಂದರೆ, ಒಂದು ಪೆನ್ನು ಒಂದು ಬುಕ್ನ ತೊಗೊಳ್ಳಿ. ಆ ಪೆನ್ನು ಬುಕ್ನ ತೊಗೊಂಡ್ಬಿಟ್ಟು ಬರಿತಾ ಹೋಗಿ. ಅದರಲ್ಲಿ ಮೊದಲನೇ ವಿಷಯ ಏನು ಅಂತ ಅಂದರೆ ಏನು ನಮಗೆ ಬೇಕು, what we need ಅಂದರೆ ನಾವು ಏನೋ ಒಂದು ಅಚೀವ್ ಮಾಡಬೇಕಲ್ಲ. ನೀವು ನಿಮ್ಮ ಏನೋ ಒಂದು ನಿಮಗೆ ಒಂದು ಗೋ ಒಂದು ಜಾಬ್ ಸಿಗೋದಾಗಿರ್ಬೋದು, ಅಥವಾ ಒಂದು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಅಂದ್ಕೊಂಡಿರ್ಬೋದು, ಅಥವಾ ನೀವು ಒಂದು ಸಿಂಗರ್ ಆಗಬೇಕು ಅಂತ ಇರ್ಬೋದು, ಅಥವಾ ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಇರ್ಬೋದು. ಈ ಥರ ತುಂಬ ವಿಷಯಗಳು ನಮ್ಮ ಮೈಂಡಲ್ಲಿರುತ್ತೆ. ಅದರಲ್ಲಿ ನಿಮಗೆ ಏನು ಬೇಕು ಅನ್ನೋದನ್ನು ಕ್ಲಿಯರಾಗಿ ಬರೀರಿ. ಎರಡನೇ ವಿಷಯ, ಯಾಕೆ ಬೇಕು ಅಂತ ಕ್ಲಿಯರಾಗಿ ಬರೀರಿ. ನಾನು ಒಂದು ಕೋಟ್ನ ಓದಿದ್ದೆ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್. ಒಂದು ದಿನದಲ್ಲಿ ನಾವು what we are doing, why we are doing ಅಂತಕ್ಕಂಥ ಒಂದು ಕ್ವಶನ್ ಇಲ್ಲ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಪಾತಲ್ಲಿ ಹೋಗ್ತಿದ್ದೀವಿ ಅಂತ ಅರ್ಥ. ನಾವು ಯಾಕೆ ಮಾಡ್ತಾ ಇದೀವಿ ವಿಷಯನ, ಏನು ನಮಗೆ ಸಿಗ್ತಾ ಇದೆ ಅಂತಕ್ಕಂಥದ್ದು ಕ್ಲಾರಿಟಿ ನಮಗಿರಬೇಕು. ಫಾರ್ ಎಕ್ಸಾಂಪಲ್, ನಾನು ಕುತ್ಕೊಂಡು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾ ಇದ್ದೀನಿ ಅಂದರೆ ಯಾಕೆ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಆನ್ಸರ್ ಇರಬೇಕು. ನೀವು ಯೂಟ್ಯೂಬಲ್ಲಿ ಒಂದು ವೀಡಿಯೋಸ್ ನೋಡ್ತಾ ಹೋಗ್ಬೋದು, ಏನೋ ಒಂದು ನಿಮಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ವೀಡಿಯೋಸ್ ನೋಡಿದ್ರೆ ಒಂದು ಅರ್ಥ ಐತೆ. ಬಟ್ ಶಾರ್ಟ್ಸ್ನ ಮಾತ್ರ ಸುಮ್ಮನೆ ಫೀಡ್ ಮಾಡ್ಕೊಂಡು ಹೋಗ್ತಾನೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಮ್ದು ಎಷ್ಟು ಟೈಮ್ ವೇಸ್ಟ್ ಆಗ್ತಾ ಹೋಗುತ್ತೆ. ಅದರಿಂದಾಗಿ ಯಾಕೆ ಮಾಡ್ತಾ ಇದ್ದೀವಿ ಅದನ್ನು ಅಂತಕ್ಕಂಥ ಒಂದು ಕ್ವಶನ್ ನಮಗೆ ಆನ್ಸರ್ ಸಿಕ್ಬಿಟ್ರೆ ನಾವು ಮೆಜಾರಿಟಿ ಥಿಂಗ್ಸ್ ರೈಟ್ ಥಿಂಗ್ಸ್ನೇ ಮಾಡ್ತಾ ಹೋಗ್ತೀವಿ ಅಂತ ಒಂದು ಕ ಒಂದು ವಿಷಯ ಇದೆ. ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನೀವು ಮಾಡ್ತಕ್ಕಂಥ ವಿಷಯದ ಹಿಂದೆ ಯಾಕೆ ಮಾಡ್ತೀನಿ ಅನ್ನೋ ಒಂದು ಕ್ವಶನ್ಗೆ ಆನ್ಸರ್ನ ಫೈಂಡ್ ಔಟ್ ಮಾಡಿ ಫಸ್ಟು. ಎರಡನೇ ವಿಷಯ ಏನಂದರೆ ಬರಿತಾ ಹೋಗಿ, ಅದನ್ನೇ ನಾವು ಬರಿತೀವಿ. ಈಗ ಒಂದು ಗೋಲ್ನ ಅಚೀವ್ ಮಾಡೋಕೆ ಕೂಡ ಅದೇ ಇಂಪಾರ್ಟೆಂಟು. ಯಾಕೆ ನಮಗೆ ಅದು ಬೇಕು, ಅದರಿಂದ ನಮಗೆ ಏನು ಸಿಗುತ್ತೆ, ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ ನೀವೇನು ಮಾಡಬೇಕು ಅದನ್ನು ಬರಿತೀರಾ. ಸೆಕೆಂಡ್ನೇ ವಿಷಯ, ಯಾಕೆ ಮಾಡ್ತಿದ್ದೀನಿ ಅಂತ ಬರೀರಿ. ಮೂರನೇ ವಿಷಯ ಏನು ಅಂತಂದರೆ ಅದರಿಂದ ಮನಿ ಜನ್ರೇಟ್ ಮಾಡೋಕ್ಕಾಗೋದು ಅಂತ ನೋಡಿರಿ. ಯಾಕಂದರೆ ಮನಿ ಬಂದರೆ ಮಾತ್ರ ನಾವು ಆ ಫೀಲ್ಡಲ್ಲಿರ್ತಕ್ಕಂಥದ್ದು ಉತ್ತಮ, ಇಲ್ಲಾಂದರೆ ನಾವು ಫೀಲ್ಡ್ಗೆ ಎಷ್ಟು ಏನಂತ ಮಾಡ್ತಾ ಹೋಗ್ತೀವಿ. ಸೊ ಮನಿ ಬರುತ್ತಾ ಅಂತ ನಾವು ಬರೀರಿ. ಮೂರು ವಿಷಯಗಳಾದಮೇಲೆ ಸಿಸ್ಟಮ್ನ ಡಿಫೈನ್ ಮಾಡ್ತಾ ಹೋಗಿ. ಸಿಸ್ಟಮ್ ಅಂತಂದರೆ ನನ್ನ ಒಂದು ಕೇಸ್ನ ಎಕ್ಸಾಂಪಲ್ ತೊಗೊಂಡು ನಿಮಗೆ ಹೇಳ್ತಾ ಹೋಗ್ತೀನಿ. ಅದನ್ನು ನಿಮಗೆ ಏನು ಅಚೀವ್ ಮಾಡಬೇಕೋ ಅದರ ಬೇಸಿಸ್ ಮೇಲೆ ನೀವು ಬರೀತಾ ಹೋಗಿ. ನನ್ನ ನನ್ನ ಕೇಸ್ ಏನು ಅಂದರೆ ನಾನು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಆಗಬೇಕು. ನಾನು ಕಂಟೆಂಟ್ ಕ್ರಿಯೇಟರ್ ಆಗಿ ಸ್ಟಾರ್ಟ್ ಮಾಡಿದ್ದು ತ್ರೀ ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ತ್ರೀ ಮಂತ್ಸಿಂದ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಹೋಗ್ತಾ ಇದ್ದೀನಿ. ನೀವು ಕ್ಲಿಯರಾಗಿ ನೋಡಿದ್ರೆ ವಾರಕ್ಕೆ ಮೂರು ಅಥವಾ ಎರಡು ವೀಡಿಯೋ ಬಂದೇ ಬರುತ್ತೆ. ಇದೇ ನನ್ನ ಸಿಸ್ಟಮ್. ನಾನು ಇದರಲ್ಲಿ one lakh one million subscribers ಆಗಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಾನು ಬರೆದಿರ್ತಕ್ಕಂಥ ನೋಟ್ಬುಕ್ನಲ್ಲಿ ಬರೆದಿದ್ದೀನಿ. ಅದೇನು ಅಂತಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಅಂತ ಬರ್ದಿದ್ದೀನಿ. ತೌಸಂಡ್ ಸಬ್ಸ್ಕ್ರೈಬರ್ಸ್ ನನಗೆ ಬೇಕು. ಯಾಕೆ ಬೇಕು ಅಂತಂದರೆ I want to do something in this YouTube world. ಇದರಲ್ಲಿ ನಾನು ಕಂಟೆಂಟ್ ಕ್ರಿಯೇಟರ್ ಆಗಿ ಸರ್ವೈವ್ ಆಗಬೇಕು. ಅದಕ್ಕೋಸ್ಕರ ಅಟ್ಲೀಸ್ಟ್ ನಾನು ಮಾನಿಟೈಸ್ ಆಗಬೇಕು. ಅದರಿಂದ ನನಗೆ ಸ್ವಲ್ಪ ಆದರೂ ಮನಿ ಬರಬೇಕು ನನ್ನ ನನ್ನ ಲೈಫ್ ಲೀಡ್ ಮಾಡೋಕ್ಕೆ. ಸೊ ನಾನೊಂದು ಕೆಲಸ ಮಾಡ್ತೀನಿ ಅಂದರೆ ಅದರಿಂದ ಸ್ವಲ್ಪ ಆದರೂ ಮನಿ ಬರಬೇಕು. ಸೊ ನನಗೆ ಮಿನಿಮಮ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು, four thousand watch time complete ಆಗಬೇಕು. ಅಷ್ಟು ಮಾತ್ರ ನನ್ನ ಗೋಲ್. ಅದಕ್ಕೆ ಏನು ಬೇಕು ಸಿಸ್ಟಮ್ ಅಂತಂದರೆ ಅದರಲ್ಲಿ ನಾನು ಹೇಳಿದ ಮೂರೂ ಇದೆ. ನನಗೇನು ಬೇಕು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು, ಕಂಟೆಂಟ್ ಕ್ರಿಯೇಟರ್ ಆಗಬೇಕು, ನನಗೆ four thousand watch hour one one thousand subscriber ಬೇಕು. ಯಾಕೆ ಮನಿ ಜನ್ರೇಟ್ ಮಾಡೋಕ್ಕೆ. ಇಷ್ಟು ಕ್ಲಾರಿಟಿ ನನಗೆ ಸಿಕ್ತು. ಇದಾದಮೇಲೆ ಸಿಸ್ಟಮ್ನ ನಾನು ಹೇಗೆ ಡಿಫೈನ್ ಮಾಡಿಕೊಂಡೆ ಅಂತಂದರೆ, ನನಗೆ ವಾರದಲ್ಲಿ ಎರಡರಿಂದ ಮೂರು ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಾನು ವರ್ಕ್ ಮಾಡ್ತಾ ಇದ್ದೀನಿ, ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಆದ್ರೂ this is my passion, I want to help people. ಅದಾದಮೇಲೆ ನನಗೆ ಅಂತ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು ಅಂತ ಆಸೆ, ಅದಕ್ಕೋಸ್ಕರ ನಾನು ಈ ವರ್ಲ್ಡ್ಗೆ ಬಂದಿರತಕ್ಕಂಥದ್ದು.
ಇದರಲ್ಲಿ ಏನು ಅಂತಂದರೆ, ನನಗೆ ಈ ಈ ಸಿಸ್ಟಮ್ನಲ್ಲಿ ನಾನು ಹೇಗೆ ಮಾಡ್ತೀನಿ ಅಂದರೆ ಮೂರು ಮೂರು ವೀಡಿಯೋ ಅಥವಾ ಎರಡು ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ವಿತ್ ವರ್ಕ್ ಮಾಡ್ಕೊಂಡೇ ಅಪ್ಲೋಡ್ ಮಾಡೇ ಮಾಡ್ತೀನಿ. ಅದು ಪೀಪಲ್ಗೆ ಯೂಸ್ ಆಗೋ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದು ನನ್ನ ಲೈಫಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರ್ತಕ್ಕಂಥ ವಿಷಯಗಳನ್ನ ಹಾಕ್ತಾ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿದೆ. ಈ ವಿಡಿಯೋನ ನೀವು ಯಾಕೆ ನೋಡ್ತಿದ್ದೀರಾ ಅಂದರೆ, ನನ್ನ ಲೈಫಲ್ಲಿ ನಾನೊಬ್ಬ ಫೇಲ್ಯೂರ್ ಕ್ಯಾಂಡಿಡೇಟಿಂದ ಅಟ್ಲೀಸ್ಟ್ ಝೀರೋಯಿಂದ ಒನ್ನಿಗೆ ಬರೋಕ್ಕೆ, ನಾನು ಹಂಡ್ರೆಡ್ ಪರ್ಸೆಂಟ್ ನಾನೇನು ಭಯಂಕರ ಅಚೀವ್ಮೆಂಟ್ ಮಾಡಿದ್ದೀನಿ ಅಂತ ಅಲ್ಲ, ಝೀರೋಯಿಂದ ಒನ್ನಿಗೆ ಬರೋಕ್ಕೆ ಇದು ತುಂಬ ನನಗೆ ಹೆಲ್ಪ್ಫುಲ್ ಆಗಿತ್ತು. ತುಂಬ ಜನ ಝೀರೋನಲ್ಲೇ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಇದರಿಂದ ನೀವು ಬೇಗ ಬರಬೇಕು ಅನ್ನೋಕ್ಕೋಸ್ಕರ ಅಷ್ಟೇ ಈ ವಿಡಿಯೋ. ಇದು ಸಿಸ್ಟಮ್ನ ಡಿಫೈನ್ ಮಾಡಾಯಿತು, ಅದನ್ನು ಕಂಪ್ಲೀಟಾಗಿ ಫಾಲೋ ಮಾಡ್ತಾ ಹೋಗಿ. ನಾನೇ ನನ್ನ ನನ್ನ ವೀಡಿಯೋಸ್ ನೀವು ನೋಡ್ತಾ ಇದ್ದರೂ ಕೂಡ ವಾರಕ್ಕೆ ಎರಡರಿಂದ ಮೂರು ವೀಡಿಯೋ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. This is my system. ನಾನು ಫಿಫ್ಟೀನ್ ಡೇಸ್ ಒಂದ್ಸರಿ ರಿವ್ಯೂ ಮಾಡ್ತಾ ಹೋಗ್ತೀನಿ. ಅಂದರೆ ಇದರಿಂದ ನನಗೆ ರಿಸಲ್ಟ್ ಸಿಗ್ತಾ ಇದೆಯಾ ಅಂತ ನೋಡ್ತೀನಿ. ಅಂದರೆ ನನಗೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಜಾಸ್ತಿ ಆಗ್ತಿದೆಯಾ, ವಾಚ್ ಟೈಮ್ ಜಾಸ್ತಿ ಆಗ್ತಿದೆಯಾ, people are loving my videos or not, ಇದೇ ನನ್ನ ಒಂದು ಕರೆಕ್ಷನ್ಸು. ನೀವು ಕೂಡ ಕರೆಕ್ಷನ್ ಪ್ಯಾರಾಮೀಟರ್ನ ಇಟ್ಕೋಬೇಕಾಗುತ್ತೆ. ಒಂದು ಫಿಫ್ಟೀನ್ ಡೇಸ್, ಒನ್ ಮಂತ್ ಈ ಥರ ನೀವು ಒಂದು ಕರೆಕ್ಷನ್ನ ಇಟ್ಕೊಳ್ಳಿ. ನಾವು ಇದು ಕರೆಕ್ಟ್ ಪಾತ್ನಲ್ಲಿ ಹೋಗ್ತಿದ್ದೀವ ಅಂತ ನಾವು ಕಂಡುಹಿಡಿಯೋಕ್ಕಷ್ಟೇ ಇದು ಈ ಒಂದು ಮೆಟ್ರಿಕ್ಸ್ ಹೆಲ್ಪ್ ಮಾಡುತ್ತೆ. ಈಗ ನೀವು ಅಂದ್ಕೊಂಡಿರ್ತಕ್ಕಂಥ ವಿಷಯದಲ್ಲಿ ರಿಸಲ್ಟ್ ಸಿಗ್ತಾ ಇತ್ತು ಅಂತ ನೋಡಿ. ಫಾರ್ ಎಕ್ಸಾಂಪಲ್, ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನ ನೀವು ಕಲಿಬೇಕು ಅಂತ ಅನ್ಕೊತಿದ್ದೀರಾ ಅಂದರೆ, ಒಂದು ಸರ್ಟನ್ ಪೀರಿಯಡ್ ಕಲಿತಾ ಹೋದರೆ ನಿಮಗೆ ಅದರಲ್ಲಿ ನಾಲೆಡ್ಜ್ ಡೆವಲಪ್ ಆಗಿದೆಯಾ ಅಲ್ವ ಅಂತ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಎವಾಲ್ಯೂಯೇಷನ್ is main key ಅಂತ ತಿಳ್ಕೊಳ್ಳಿ. ಇಷ್ಟಾದರೆ ಇದನ್ನೇ ನೀವು ಫಾಲೋ ಮಾಡ್ತಾ ಹೋದರೆ hundred percent first of all ನಾವು ಫೇಲ್ಯೂರ್ ಅಂತ ನಾನು ವರ್ಡೇ ಯೂಸ್ ಮಾಡಿಲ್ಲ ಇದರಲ್ಲಿ. ನಾವು ಏನು ಮಾಡ್ತಾಯಿದ್ದೀವಿ, ಏನೋ ಸೆಟ್ ಮಾಡ್ತಾಯಿದ್ದೀವಿ, ಆ ಸಿಸ್ಟಮ್ ಒಳಗಡೆ ಸ್ಟಿಕ್ ಆನ್ ಆಗ್ತಾಯಿದ್ದೀವಿ, ಅಷ್ಟೇ ವಿಷಯ. ನಮಗೆ ಸಿಸ್ಟಮ್ ಒಳಗಡೆ ನಾವು ಸ್ಟಿಕ್ ಆನ್ ಆಗ್ತಾಯಿದ್ದೀವಿ, ಕರೆಕ್ಷನ್ಸ್ ಮಾಡ್ತಾಯಿದ್ದೀವಿ ಅಂದರೆ ಅಬ್ಸಲ್ಯೂಟ್ಲಿ ನಾವು ಫೇಲ್ಯೂರ್ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಕರೆಕ್ಷನ್ ಮಾಡ್ತಾಯಿದ್ದೀವಪ್ಪ, ನಾವು ಫೇಲ್ಯೂರ್ ಯಾಕೆ ಆಗ್ತೀವಿ ಹೇಳಿ? ನಾವು ಏನೋ ಒಂದು ರಾಂಗ್ ಪಾತ್ನಲ್ಲಿ ಹೋಗ್ತಾನೆ ಇದ್ರೇ ಫೈ ಫೇಲ್ಯೂರ್ ಆಗ್ತಕ್ಕಂಥದ್ದು. ನಾವು ಕರೆಕ್ಷನ್ ಮಾಡ್ಕೊಂಡು ತಿದ್ಕೊತಾನೆ ಇದ್ದೀವಿ ನಮ್ಮ ಮಿಸ್ಟೇಕ್ಸ್ನ. ಸೊ ಹಂಡ್ರೆಡ್ ಪರ್ಸೆಂಟ್ ನಾವು ಫೇಲ್ಯೂರ್ ಆಗಲ್ಲ. ಯಾವುದೇ ಒಂದು ವಿಷಯನ ಅಚೀವ್ ಮಾಡೋಕ್ಕೆ ಇದು ಒಂದು ಗುಡ್ ಫ್ಯಾಕ್ಟರ್ ಅಂತ ನನಗನ್ನಿಸ್ತು. ನಾನು ಈ ಯೂಟ್ಯೂಬ್ ವರ್ಲ್ಡಿಗೆ ಬಂದಿದ್ದು ಕೂಡ ಇದೇ ಥರ, ನಾನೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲ್ತಿದ್ದು ಕೂಡ ಇದೇ ಥರ, ಒಂದು ಕಂಪನಿಗಳು ಪ್ಲೇಸ್ಮೆಂಟ್ ಪ್ರಿಪ್ರೇಷನ್ ಕೂಡ ಆಗಿದ್ದು ಇದೇ ಥರ. ಎವ್ರಿ ಡೇ ನಾನು ಈ ವಿಷಯಗಳನ್ನ ನಾನು ಏನು ಮಾಡಬೇಕು ಅನ್ನೋದನ್ನು ಖಂಡಿತ ಮಾಡ್ಕೊಂಡೇ ಹೋಗ್ತೀನಿ. ನಾನು ರಿಸಲ್ಟ್ ಮಾತ್ರ ಇಟ್ಕೊಂಡು ಕೂರಲ್ಲ. ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ನಿಮಗೂ ಇದು ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಆಗಿರುತ್ತೆ. ಈ ವಿಡಿಯೋನೇ ನೀವು ನೋಡ್ತಿದ್ದೀರಾ ಅಂದರೆ, ನಾನು ನನ್ನ ಲೈಫಲ್ಲಿ ಏನೇನು ನಡೀತಿದೆ, ನಾನು ಫೈನಾನ್ಸ್ ಬಗ್ಗೆ ವೀಡಿಯೋಸ್ ಹಾಕ್ತಾ ಹೋಗಿದ್ದೀನಿ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಲ್ಲ. ನಾನು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಸ್ಟಾಕ್ ಯು ಎಸ್ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಇಂಡಿಯನ್ ಸ್ಟಾಕು, ಈ ಥರ ನನಗೂ ಇಂಟ್ರೆಸ್ಟ್ ಇದೆ ಆ ಫೀಲ್ಡಲ್ಲಿ. ಅದಕ್ಕೋಸ್ಕರ ನಿಮಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಇದೇ ಥರದ್ದು ನನ್ನ ಲೈಫಲ್ಲಿ ನಡೀತಕ್ಕಂಥ ವಿಷಯಗಳನ್ನ ನಿಮಗೆ ಹೆಲ್ಪ್ ಮಾಡ್ತಾನೇ ಇರ್ತೀನಿ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you so much for watching. See you next video. Karthik. Stay happy, stay humble. ನಿಮಗೆ ಏನೇನು ಇಷ್ಟನೋ ಎಲ್ಲನೂ ಮಾಡ್ತಾ ಹೋಗಿ. ಎಲ್ಲೂ FAILURES ಅಂತ ಭಯ ಪಡಬೇಡಿ, ಏನೂ ಆಗಲ್ಲ. ಅಂದರೆ ಇನ್ನೊಂದು ವಿಷಯ ಕೂಡ ನಾನು ಓದಿದ್ದೆ, ಏನು ಅಂತಂದರೆ be happy to accept failures. ಫೇಲ್ಯೂರ್ಸ್ನ ನಾವು ಯಾವಾಗ ಅಕ್ಸೆಪ್ಟ್ ಮಾಡ್ಕೊತೀವೋ, ಹೌದಪ್ಪ ನಾ ಫೇಲ್ಯೂರು, ನೀನೇ ಅಪ್ಪ ದೊಡ್ಡ ಮನುಷ್ಯ ಅಂತ ಹೋಗ್ಬಿಡಿ. ನಾವು ಫೇಲ್ಯೂರ್ಸೇ ಅಂತಲೇ accept, I am a failure guy, ಏನಿವಾಗ ನಾ ಫೇಲ್ಯೂರ್ ಗೈ ಅಂತ ನಾ ಹೇಳ್ಕೊಂಡ್ರೆ ಏನಿವಾಗ, ಏನೂ ಆಗಲ್ಲ. ನಾನು ನಾವು ಕಲಿತಾನೇ ಇದ್ದೀವಿ, ಈಗ ತಿದ್ದು ತಿದ್ಕೊತಾನೆ ಇದ್ದೀವಿ ಅಂದರೆ ನಾವು ಹೇಗೆ ಫೇಲ್ಯೂರ್ ಆಗ್ತೀವಿ? ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತೀವಿ ಫ್ಯೂಚರ್ನಲ್ಲಿ. ಇದೇ ಥರದ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. See you next video. Karthik.